ಸಾಮಾನ್ಯ ವರ್ಗದಲ್ಲೂ ಬಹುಪತ್ನಿತ್ವ ಅಷ್ಟೇ ಜನಜನಿತವಾಗಿತ್ತಾ ಅಥವಾ ರೆಸ್ಟ್ರಿಕ್ಟೆಡ್ ಇತ್ತಾ?
ಜನಜನಿತ ಅಂತೇನಿಲ್ಲ, ಬಹುಪತ್ನಿತ್ವ ಅನ್ನೋದು ಸಮಾಜದಲ್ಲಿ ಅಂಗೀಕಾರ್ಯವಾದಂತಹ ಒಂದು ಪದ್ಧತಿ ಇತ್ತು.
ಸಾಮಾನ್ಯ.
ನೀವು ಈ ಕಾಲದ ಫೆಮಿನಿಸ್ಟ್ ಎಲ್ಲ ಇಟ್ಕೊಂಡು ಕೇಳೋ ಹಾಗಿಲ್ಲ ಇದನ್ನ.
ಇಲ್ಲ ಇಲ್ಲ,
ಅದು ಆ ಕಾಲದಲ್ಲಿ ಇದ್ದಿದ್ದೇ, ಅದು ಅಂಗೀಕಾರ್ಯವಾದಿದ್ದೆ.
ಅಲ್ಲ, ಕೆಲವೊಂದು ಎರಾದಲ್ಲಿ ಏನಿದೆ ಅಂದ್ರೆ ಅದು ರಾಜರು ಮಾತ್ರ ಅಂತಿತ್ತು.
ಹ್ಞೂ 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 ಹ್ಞೂ
ಸಾಮಾನ್ಯ ಜನರು ಏಕಪತ್ನಿ ವ್ರತಸ್ಥರಾಗಿರ್ಬೇಕು, ರಾಜರಿಗೆ ಆ ಒಂದು ಲಕ್ಸುರಿ ಇದೆ ಅನ್ನೋದಿತ್ತು ಆ ಕಾಲದಲ್ಲಿ ಇತ್ತ ಅನ್ನೋದನ್ನ ನಾನು ಕೇಳಿದೆ ಅಷ್ಟೇ.
ಸೌಲಭ್ಯ, ಹೌದು. ಹಾಂ ಹೌದು. ಏನಂದರೆ ಒಳ್ಳೆ ಪ್ರಶ್ನೆ ಇದೆ ಆ್ಯಕ್ಚುಲಿ. ಈಗ ನೋಡಿ, ಇದು ರಾಮಾಯಣ ಕಾಲದಲ್ಲೇ ದಶರಥನಿಗೆ ಸುಮಾರು 300ಕ್ಕೂ ಹೆಚ್ಚು ಪತ್ನಿಯರಿದ್ದರು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಮುಖ್ಯ ಪತ್ನಿ 4 ಜನ.
ಹ್ಮ್
ಅಂಥ ದಶರಥನ ಮಗ ಶ್ರೀರಾಮಚಂದ್ರ ಏಕಪತ್ನಿ ವ್ರತಸ್ಥನಾದ.
ಹ್ಮ್
ಅಂದರೆ ಏಕಪತ್ನಿ ವ್ರತಸ್ಥ ಅನ್ನೋದು ಒಂದು ದೊಡ್ಡ ಮೌಲ್ಯ ಅಂತಾಯಿತು.
ಹ್ಮ್ ಹ್ಮ್ ಹ್ಮ್
ಆಯಿತಾ? ಅದು ಸಮಾಜದಲ್ಲಿ ಇದ್ದೇ ಇರಬೇಕು ನಿನಗೆ ಅಂತ. ಹಾಗಂತ ಹೇಳಿ ಬಹುಪತ್ನಿತ್ವದ ಬಗ್ಗೆ ಅದು ತಿರಸ್ಕಾರ ಇರಲಿಲ್ಲ. ಆಯಿತು, ಇವನು 3-4 ಮದುವೆ ಮಾಡ್ಕೊಂಡಿದ್ದಾನೆ ಅಂದರು, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾನೆ ಅಂದರೆ ಸರಿ ಅಂತ ಬಿಡ್ತಾಯಿದ್ರು. ಆದರೆ ಏಕಪತ್ನಿತ್ವಕ್ಕೇ ಹೆಚ್ಚು ಒಂದು ಅವಧಾರಣೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಇದು ಕೂಡ ನಮಗೆ ಗೊತ್ತಾಗುತ್ತೆ.
ಹ್ಮ್.
ಬೇರೆ ಬೇರೆ ಕಾರಣಗಳಿಗೆ ಮದುವೆ ಆಗಿರ್ತಾರೆ, 3, 4, 5, ಅವರವ್ರ ಇಷ್ಟಾನುಸಾರ ಅವರವ್ರ ಶಕ್ತಿ ಅನುಸಾರ ಆಗ್ತಾಯಿದ್ರು ಇತ್ತು ಹಾಗೆ.
ರಾಜರಿಗೆ ಅದು ಸಾಮಾನ್ಯ ಇತ್ತು.
ಸೊ ಅದು ನೀನು ಈಗ ನೋಡಿ, ಕೆಲವುದೆಲ್ಲ ಈಗೆಲ್ಲ ಬಿಟ್ಟು ಹೋಗಿದೆ, ಭಾಷೆಯಲ್ಲಿ ಹೇಗೆ ಚೇಂಜ್ ಆಗುತ್ತೆ ಅಂತ. ಈಗ ಯಾವುದಿದು ಒಂದು ಪ್ರಸಿದ್ಧ ಪದ ಇತ್ತಲ್ಲಪ್ಪ, ಸವತಿ ಮತ್ಸರ ಅಂದರೆ ಎಲ್ಲಿಂದ ಬಂತು?
ಹ್ಮ್ ಹ್ಮ್ ಹ್ಮ್
ಸವತಿ ಪದ್ಧತಿ ಸಮಾಜದಲ್ಲಿ ವ್ಯಾಪಕವಾಗಿ ಇರೋದ್ರಿಂದನೇ ಈ ಪದ ಬಳಕೆಗೆ ಬಂದಿದ್ದು ಭಾಷೆಯಲ್ಲಿ, ಸವತಿ ಮಾತ್ಸರ್ಯ ಅಂತ.
ಹ್ಮ್ ಹ್ಮ್ ಹ್ಮ್.
ಈಗ ಅವೆಲ್ಲ ಸಾಧ್ಯನೇ ಇಲ್ಲ, ಇವೆಲ್ಲ ಕಲ್ಪಿಸ್ಕೊಳ್ಳೋಕ್ಕೂ ಆಗೋದಿಲ್ಲ ಅಲ್ವಾ?
ಹಾ, ಹೌದು.
ಹೀಗಾಗಿ ಆ ಕಾಲದ ಪದ್ಧತಿ ಅಂತ ನಾವು ಅದನ್ನು ಹಾಗೆ ತಗೊಂಡು ಬಿಟ್ಟು ಬಿಡಬೇಕಷ್ಟೆ.
ಇಲ್ಲ, ಆಗಿನ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದೆ ಅಷ್ಟೇ.
ಹಾಂ, ಹೌದು ಹೌದು. ಸೊ ಅದು ಒಂದಿದೆ.
ಹಾ
ಇನ್ನು ಬೇರೆ ಬೇರೆ ಈಗ ಪೋಸ್ಟ್ ಇಂಡಸ್ಟ್ರಿಯಲೈಸ್ ಸೊಸೈಟಿಲಿ ಇರೋದು ನಾವು.
ಹಾ,
ಆಗ ಪ್ರತಿಯೊಂದು ಕೆಲಸನೂ ಮನುಷ್ಯನೇ ಮಾಡಬೇಕಿತ್ತು.
ಹೌದು
ಈಗ ನಲ್ಲಿ ತಿರುಗಿಸಿದ ತಕ್ಷಣ ನಮಗೆ ಎಷ್ಟು we take it for granted, ನಲ್ಲಿನೂ ತಿರುಗಿಸೋದು ಬೇಡ, ಬಟನ್ ಒತ್ತಿದ್ರೆ ನೀರು ಬಂದ್ಬಿಡುತ್ತೆ, ಕೂತ್ ಜಾಗದಲ್ಲಿ ನೀರು ಬರುತ್ತೆ, ಹೌದಾ?
ಹೌದು.
ಶವರೆಲ್ಲ ಬರುತ್ತೆ. ಆವಾಗ ಬಾವಿಗೆ ಹೋಗಬೇಕು. ಬಾವಿ ಸೌಲಭ್ಯ ಇಲ್ಲ ಅಂದರೆ ಕೆರೆಗೋ ನದಿಗೋ ಹೊಳೆಗೋ ಹೋಗಿ ನೀವು ಇದರಲ್ಲಿ ಕೊಡದಲ್ಲಿ ತರಬೇಕಾಗಿತ್ತು
ಹ್ಮ್ ಹ್ಮ್ ಹ್ಮ್
ಅಲ್ವಾ? ಹಾಗಾಗಿ ಅದಕ್ಕೆ ಆಳುಗಳಿರ್ತಾಯಿದ್ರು. ಅಂದರೆ ದೋಸು ಕೂಡ ಅಫೋರ್ಡ್ it, ಆಳುಗಳು ಇಟ್ಕೊಳ್ತಾಯಿದ್ರು, ಅವ್ರು ತರ್ತಾಯಿದ್ರು ನೀರು. ಬಾವಿ ಸೇದಕ್ಕೆ, ನೀರು ಸೇದಕ್ಕೆ ಒಬ್ಬರು, ಅಥವಾ ಕೊಳದಿಂದ ತರೋದಕ್ಕೆ ಒಬ್ಬರು, ಇನ್ನು ಉದ್ಯಾನ ಇದ್ದರೆ ಅದಕ್ಕೊಬ್ಬ ಮಾಲಿ ಇರ್ತಾಯಿದ್ದ.
ಹ್ಮ್ ಹ್ಮ್ ಹ್ಮ್
ಈಗ ಬೇಕಿಲ್ಲ, ಈಗ ಮಾಲಿ ಇದ್ದಾರೆ, ಬಟ್ ಪಬ್ಲಿಕ್ ಪಾರ್ಕಲ್ಲಿ ಇದ್ದಾರೆ. ಯಾರ ಮನೇಲೂ ಗಾರ್ಡನ್ ಇಲ್ಲ, ಬೆಂಗಳೂರಲ್ಲಂತೂ ಇಲ್ಲ, ಜಾಗನೂ ಇಲ್ಲ.
ಹ್ಮ್ ಹ್ಮ್. ಜಾಗನೂ ಇಲ್ಲ ಬಿಡಿ.
ಅದು ಟೆರೆಸ್ ಗಾರ್ಡನ್ ಅಂತ ಮಾಡ್ಕೊಳ್ತಾರೆ.
ಹಾಂ.
ಸೊ ಅದಕ್ಕೆ ಮಾಲಿ ಬೇಕಾಗಿಲ್ಲ. ಸೊ ಅದಕ್ಕೂ ಒಂದು.
ಹ್ಮ್ ಹ್ಮ್
ಆಮೇಲೆ ಕೆರೆ ಕಟ್ಟಿಸೋದು ನಮ್ಮಲ್ಲಿ ಇದು ಕರ್ನಾಟಕ ಅಂತಲ್ಲ, ಇಡೀ ಭಾರತದಲ್ಲಿತ್ತು. ಒಂದು 11 ಪುಣ್ಯ ಕಾರ್ಯ, ಒಬ್ಬ ಮನುಷ್ಯ ಜೀವನದಲ್ಲಿ 11 ಪುಣ್ಯ ಕಾರ್ಯದಲ್ಲಿ ಯಾವ್ದಾರ ಒಂದು ಮಾಡಿದ್ರೆ ಅವನಿಗೆ ಮೋಕ್ಷ ಸಿಗುತ್ತೆ ಅಂತ ಒಂದು ನಂಬಿಕೆ ಇತ್ತು.
ಹ್ಮ್
ಆ 11ರ ಪೈಕಿ ಅನ್ನದಾನ ಒಂದು, ಆಮೇಲೆ ಕನ್ಯಾದಾನ ಒಂದು, ದೇವಸ್ಥಾನ ಕಟ್ಟೋದೊಂದು, ಕೆರೆ ಕಟ್ಟಿಸೋದೊಂದು.
ಹ್ಮ್. ಹ್ಮ್.
ಸೊ ಕೆರೆ ಕಟ್ಟಿಸಿದವನಿಗೆ ಸಮಾಜದಲ್ಲಿ ತುಂಬ ದೊಡ್ಡ ಸ್ಥಾನ ಇರ್ತಾಯಿತ್ತು. ಈ ಕಡೆ ನಂಜನಗೂಡು ಕಡೆ ಹೋದರೆ ಲೆಫ್ಟಲ್ಲಿ ಒಂದು ಹಳ್ಳಿ ಇದೆ, ಹೆಸರು ಮರ್ತೋಗಿದೆ. ಅಲ್ಲಿ ಒಂದು ಸಿಕ್ಕಾಪಟ್ಟೆ ದೊಡ್ಡ ನಂದನವನ ಇತ್ತು ಕದಂಬರ ಕಾಲದಲ್ಲಿ.
ಹ್ಮ್.
ಅದನ್ನು ಕಟ್ಟಿಸಿದ್ದು ಒಬ್ಬ ಯಕಶ್ಚಿತ್ ಒಡ್ಡರು ಅಂತ ಕರೀತಾರಲ್ಲ, ಕಲ್ಲು ಹೊಡೆಯೋರು, ಅವನ ನಂದನವನ ನಿರ್ಮಾಣ ಮಾಡಿ ಅದರ ಪಕ್ಕ ಒಂದು ಕಲ್ಯಾಣಿ ಥರ ಕಟ್ಟಿಸಿದ್ದಕ್ಕೆ ಅವನಿಗೆ ಸಮಾಜ ದೊಡ್ಡ ಗೌರವ ಕೊಡ್ತು ಅಂತ ಒಂದು ಶಾಸನ ಹೇಳುತ್ತೆ.
ಹ್ಮ್. ಹ್ಮ್ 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 ಹ್ಮ್.
ಕದಂಬರ ಕಾಲದ ಒಂದು ಶಾಸನ ಹೇಳುತ್ತೆ.
ಕದಂಬರ ಕಾಲದ್ದು. ಹ್ಮ್.
ಇದಕ್ಕೆ ಪ್ರತಿಯೊಂದಕ್ಕೂ ಇತ್ತು. ಮತ್ತು ಇದನ್ನು ಅಫ್ಕೋರ್ಸ್ ರೈತರಿದ್ದೇ ಇದ್ದರು, ಅದು ಒಂದು ಪ್ರೊಫೆಷನ್ ಅಂತ ತೊಗೊಂಡ್ರೆ ಬಡಗಿಗಳು, ಚಮ್ಮಾರರು, ಕುಂಬಾರರು, ನಾವು ಯಾವುದ್ಯಾವ ಕೆಲಸ ಎಲ್ಲ ಇವತ್ತು ಮಿಷಿನ್ನು ಬಟನ್ನು ಮಾಡುತ್ತೋ ಅದೆಲ್ಲ ಮನುಷ್ಯರು ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್.
ಸೊ ಹಾಗಾಗಿ ಆ ಪ್ರತಿಯೊಂದಕ್ಕೂ ಒಬ್ಬೊಬ್ಬ ಅಧಿಕಾರಿ ಇನ್ಚಾರ್ಜ್ ಇರ್ತಾ ಇದ್ದ.
ಹ್ಮ್ ಹ್ಮ್.
ಸೊ ಅದರ ಪ್ರಕಾರ ಮಿನಿಸ್ಟ್ರಿಗಳು ಈ ಥರ.